ಸೀತಮ್ಮ, ಸೀತಮ್ಮ, ಬಾರಮ್ಮ.
ಏನಮ್ಮ, ಊಟ ಮಾಡ್ದಾ?
ಹ್ಞೂನಮ್ಮ, ನಾನು ಈಗ ಉಂಡೆ. ಆ, ಎಲ್ಲಿ ನಿನ್ ಗಂಡ?
ಅವರು ಅದೇ ಅಣ್ಣನ ಜೊತೆಗೆ ಆ, ಅಲ್ಲೆಲ್ಲ ಹೊಲ್ ಕಡೆಗೆ ಹೋಗ್ ಬರ್ತೀನಿ ಅಂತ ಹೋದ್ರು. ಹಾ, ಅತ್ತಿಗೆ ಎಲ್ಲೋದ್ರು?
ನಿಮ್ಮತ್ಗೆ ನಿನ್ನ ಅಳಿಯನ್ಗೆ ಯಾತನ ಕೊಡಿಸ್ಕೊ ಬರ್ತೀನಿ ಅಂತನ ಅಂಗಡಿ ಕಾರಿಗೆ ಕರ್ಕೊಂಡು ಹೋದ್ಲಮ್ಮ. ಹಾ, ಕುಕ್ಕ.
ಹೌದೇನು? ಹಾ, ಮತ್ತೆ ಇನ್ನೇನಮ್ಮ, ಚೆನ್ನಾಗಿದೀಯಾ? ಹಾ, ಹಾ, ಏನು ತೊಂದರೆ ಇಲ್ಲ ತಾನೇ? ಹಾ?
ಇಲ್ಲಮ್ಮ, ಚೆನ್ನಾಗಿದ್ದೀನಮ್ಮ. ಹಾ, ಅವಳು ಗೌರಿ ಈ ಮನೆ ಬಿಟ್ಟು ಹೋದಾಗಿಂದನ ಈ ಮನೆಗೆ ಏನು ತೊಂದರೆ ಆಗಿಲ್ಲ. ಹಾ, ಚೆನ್ನಾಗೈತಿ, ಯಾವುದೇ ಇದಿಲ್ಲ. ಹಾ, ನನ್ಗೂನು ಚೆನ್ನಾಗೈತೀನಿ. ಆದ್ರೂ ಒಂದಿಟ್ಟು ಸುಸ್ತು, ಕೈ ಕಾಲು ನೋವು ಅವೆಲ್ಲ ಇದ್ದಿದ್ದೇನೆ, ವಯಸ್ಸಾತಲ್ಲ ಅದಕ್ಕೇನೆ. ಹಾ, ಏನ್ ಮಾಡಕ್ಕಾಗಲ್ಲ. ಹೆಂಗೋ ನಾನು ಸಾಯ ಒಟ್ಟತಿಗೆ ನಿನ್ ಮದ್ವೆ ನೋಡ್ಬೇಕು ಅಂತನ ನನಗೆ ಆಸೆ ಇತ್ತು. ಹೆಂಗೋ ಅತ್ಲಾಗೆ ನಿಂದು ಮದ್ವೆ ಆಯ್ತು, ನಿನ್ ಗಂಡನೂ ಒಳ್ಳೆಯವನು. ಹ್ಮ್ ನನ್ಗಂತೂ ಸಂತೋಷ ಆತಮ್ಮ. ಹೆಂಗೋ ಅತ್ಲಾಗೆ ಅವನ ಜೊತೆಗೆ ನಿನ್ ಮದ್ವೆ ಆಗಿದ್ದು. ನಾನು ಮೊದಲನೇ ದಿವಸ ಬಂದಾಗ ನೋಡ್ದಾಗ್ಲೇ ಒಳ್ಳೆ ಹುಡುಗ ಅನ್ಕೊಂಡಿದ್ದೆ, ಅವನ ಜೊತೆಲೇ ಮದ್ವೆ ಮಾಡಬೇಕು ಅಂತ ಅನ್ಕೊಂಡಿದ್ದೆ. ಆದ್ರೆ ಏನೇನೋ ಆಗಿ ಮದ್ವೆ ನಿಂತೋಗಂಗಾಗ್ಬಿಟ್ಟಿತ್ತು. ಆದ್ರೆ ದೇವ್ರ ದೊಡ್ಡನು, ಹೆಂಗೋ ಅತ್ಲಾಗ ಸದ್ಯ ಮದ್ವೆ ಆಗೋಯ್ತಲ್ಲ, ಯಾವ ವಿಘ್ನ ಇಲ್ದಂಗೆ. ಹಾ, <laughs> ನನ್ಗಂತೂ ಸಂತೋಷ ಆತಮ್ಮ. ಇನ್ಮೇಲೆ ನನ್ಗೇನ್ ಚಿಂತೆ ಇಲ್ಲ, ಆರಾಮಾಗಿ ಏ, ಇರೋ ತಕನ ಚೆನ್ನಾಗಿದ್ದು ಆಮೇಲೆ ಹೋಗೋದು. ಹ್ಞೂ, ನೀವು ಚೆನ್ನಾಗಿರ್ರಿ.
ಅಯ್ಯೋ ಬಿಡಮ್ಮ, ನೀನ್ ಯಾಕೆ ಇವಾಗ ಸಹಾಯ ಮಾತಾಡ್ತೀಯ? ಹಾ, ಆ, ಇನ್ನು ನೀನು ಮುಂದೆ ನನ್ನ ನೋಡ್ಕೋಬೇಕು. ಹಾ, ನೀನು ನೀನು ನನ್ನ ಕರೆದು ಕಳಿಸ್ಬೇಕು, ನಾನು ಅಲ್ಲಿ ಕರ್ಕೊಂಡೋಗಿ ಇಟ್ಕೋಬೇಕು ನಿನ್ನ ಒಂದು ಸ್ವಲ್ಪ ದಿನ, ನಿನ್ನ ನೋಡ್ಕೋಬೇಕು, ನಿನ್ ಸೇವೆ ಮಾಡ್ಬೇಕು ಅಂತ ಏನೇನೋ ಅನ್ಕೊಂಡಿದೀನಿ. ಆಮೇಲೆ ಇನ್ನು ಮುಂದಕ್ಕೆ ಏನೇನೋ ಐತೆ.
ಅಯ್ಯೋ, ಆಸೆಗೆ ನಮ್ಮ ಮಿತಿ ಇಲ್ಲ. ಇಷ್ಟು ದಿನನ ನಿನ್ ಮದ್ವೆ ನೋಡ್ಬೇಕು ಅನ್ನೋ ಆಸೆ ಇತ್ತು, ಅದು ಆಸೆ ತೀರ್ತು. ಈಗ ನಿನ್ ಮಕ್ಳು ನೋಡ್ಬೇಕು, ಮೊಮ್ಮಕ್ಳನ್ನ ಆಟ ಆಡಿಸ್ಬೇಕು ಅನ್ನೋ ಆಸೆ ಐತೆ. ಆದ್ರೆ ನಮ್ಮ ಆಸೆ ಎಲ್ಲನ ಆ, ನೆರವೇರ್ಬೇಕಲ್ಲ. ಹಾ, ಮನುಷ್ಯನ ಆಸೆಗೆ ಏನ್ ಮಿತಿ ಇಲ್ಲ ಬಿಡು. ಹಾ, ಒಂದಾದ್ರೆ ಇನ್ನೊಂದ್ ಬೇಕು, ಇನ್ನೊಂದಾದ್ರೆ ಮತ್ತೊಂದ್ ಬೇಕು. ಆಸೆ ಕೊನೆನೇ ಇಲ್ಲ, ಸಾಯತಕ ಆಸೆ ಇದ್ದಿದ್ದೇನೆ. ಹಾ.
ಆಸೆ ಇರ್ಬೇಕು, ಆದ್ರೆ ದುರಾಸೆ ಇರಬಾರ್ದು ಯಾರಿಗೂ. ದುರಾಸೆ ಇದ್ರೆ ಅದು ಎಂದಿಗೂ ಒಳ್ಳೇದಾಗಲ್ಲ. ಹ್ಮ್ ಹೆಂಗ ಅತ್ತಿಗೆ ಒಳ್ಳೆ ಅತ್ತಿಗೆ ಇದಾರೆ, ಜಿಲೇಬಿ ಅತ್ತಿಗೆ, ನಿನ್ನ ಚೆನ್ನಾಗಿ ನೋಡ್ಕೊಂತಾರೆ, ನನ್ಗಿನ್ನೇನು ನಿನ್ ಚಿಂತೆನೇ ಇಲ್ಲ. ಹ್ಮ್ ಆದ್ರೆ ಒಂದೇ ಒಂದ್ ಬೇಜಾರು.
ಬೇಜಾರ? ಏನಮ್ಮ?
ಏನು ಇಲ್ಲ, ನಿಮ್ಮನ್ನೆಲ್ಲ ಬಿಟ್ಟು ಗಂಡನ ಮನೆಗೆ ಹೋಗ್ಬೇಕಲ್ಲ ಅನ್ನೋ ಬೇಜಾರು ಕಣಮ್ಮ. ಹ್ಮ್.
ಅಯ್ಯೋ, ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ದಿನ. ಹಾ, ಅಲ್ಲಿ ಎಲ್ಲ ಹೊಂದ್ಕೊಂಡ್ರೆ ನಿಂತ ಗಂಡನ ಮನೆಗೆ, ಆಮೇಲೆ ತವ್ರ ಮನೆ ನೆನಪೇ ಬರಲ್ಲ. ಹಾ, ಸರಿ ಆಯ್ತು. ಗಂಡನ ಮನೆಗೆ ಯಾರಾನ ನಿಮ್ಮ ಅತ್ತೆನೋ ನಿಮ್ಮ ಮಾವನೋ ಏನೇನೋ ಒಂದು ಮಾತಂದ್ರೂ ತಿರುಗಿಸಿ ಮಾತಾಡಕ್ ಹೋಗ್ಬೇಡ, ಹಂಗ ಜಗಳ ಮಾಡಕ್ ಹೋಗ್ಬೇಡ ಅವ್ರ ಕೂಟೆ. ನಿಮ್ಮ ಅತ್ತಿಗೆ ನೀನು ಸೊಸೆಯಾಗಿ ಹೋಗಿರೋದು ಬೇರೆ, ಮೊದ್ಲೇ ಇಷ್ಟ ಇಲ್ಲ. ನಿಮ್ಮ ಅತ್ತೆ ಏನಾನ ಒಂದೊಂದ್ಲು ಅಂತನ ನೀನು ತಿರುಗಿಸಿ ಮಾತಾಡಕ್ ಹೋಗ್ಬೇಡ ಕಣಮ್ಮ, ಹಂಗ. ಹಾ.
ಹ್ಞೂ ಸರಿ ನಮ್ಮ, ಆಯ್ತು.
ಆಮೇಲೆ ನಿಮ್ಮ ಮಾವ ಅತ್ತೆ ಅವ್ರಿಗೆಲ್ಲರಿಗೂ ಒತ್ತತ್ತಿಗೆ ಸರಿಯಾಗಿ ಅಡುಗೆ ಮಾಡಿಕ್ಕೋ. ನೀನೇನೆ ನೀನೇ ಮನೆ ಕೆಲಸ ಎಲ್ಲ ಮಾಡು. ಹಾ, ನಿಮ್ಮ ಅತ್ತೆನೂ ಮಾಡ್ತಾಳೆ, ಆದ್ರೆ ನೀನ್ ಬೇರೆ ಹೊಸ್ದಾಗ್ ಹೋಗಿದ್ಯಾ, ನಿನ್ ಕಂಡ್ರೆ ಬೇರೆ ಇವಾಗ ಆಗಲ್ಲ. ನಿಮ್ಮ ಅತ್ತೆ ನಿನ್ನ ಸೊಸೆ ಅಂತ ಒಪ್ಕೋಬೇಕು, ಹಂಗೆ ನೀನು ಸಂಸಾರ ಮಾಡ್ಕೊಂಡು ಹೋಗ್ಬೇಕು ಸೀತಾ. ಹ್ಞೂ, ತಿರುಗಿಸಿ ಮಾತಾಡಕ್ ಹೋಗ್ಬೇಡ ನೋಡು. ಅವತ್ತು ನಿಮ್ಮ ಮಾವನೇ ಅಂತೆ ನಿನ್ನ ಒಳಗೆ ಕರ್ಕೊಂಡಿದ್ದು, ನಿಮ್ಮ ಮಾವನಿಗೆ ಮೋಸ ಮಾಡಬೇಡ. ಪಾಪ ಅಯ್ಯಪ್ಪಗೊಂದಿಟ್ಟು ತಿಳುವಳಿಕೆ ಇಲ್ವಂತೆ, ಒಂದಿಟ್ಟು ಗೊತ್ತಾಗಲ್ವಂತೆ, ಪ್ರಪಂಚ ಜ್ಞಾನ ಅಷ್ಟು ಇಲ್ವಂತೆ. ಹ್ಞೂ, ನಿಮ್ಮ ಮಾವನ್ ಚೆನ್ನಾಗಿ ನೋಡ್ಕೋಬೇಕು ನೀನು. ಹಾಂ.
ಅಯ್ಯೋ ಹಂಗೇನಿಲ್ಲ ಕಣಮ್ಮ, ನಮ್ಮ ಮಾವನಿಗೂ ಎಲ್ಲ ಗೊತ್ತಾಗುತ್ತೆ, ಚೆನ್ನಾಗೇ ಇದ್ದಾರೆ. ಆದ್ರೆ ನಮ್ಮ ಅತ್ತೆದೊಂದಿಷ್ಟು ಬಾಯಿ ಜೋರು, ಹಂಗಾಗಿ ನಮ್ಮ ಮಾವ ಮೆತ್ತಗಾಗಿದ್ದಾರೆ ಅಷ್ಟೇನೆ. ಹ್ಮ್, ಏನು ವ್ಯವಹಾರ ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ, ಅವ್ರ ಕೆಲಸ ಆಯ್ತು ಅವ್ರಾಯ್ತು ಅಂತನ ಇರ್ತಾರೆ. ಹ್ಮ್.
ಓ ಹೌದೇನು, ಸರಿ ಸರಿ ನಮ್ಮ. ಅಲ್ಲ, ಯಾರ್ಯಾರೋ ಹಂಗಂಬರು, ಹಂಗಾಗಿ ನಾನು ಹಂಗಂದೆ. ಸರಿ, ನಿಮ್ಮ ಮಾವನ್ನ ಚೆನ್ನಾಗಿ ನೋಡ್ಕೊ ಹಂಗ.
ಹ್ಞೂ ಅಮ್ಮ, ಚೆನ್ನಾಗಿ ನೋಡ್ಕೊಂತೀನಿ ಹೇಳು. ಅವರಿಂದಾನೇ ತಾನೇ ನಾನು ಮನೆ ಒಳಗೆ ಹೋಗಕ್ಕಾಗಿದ್ದು. ಅವ್ರಿಲ್ಲ ಅಂದಿದ್ರೆ ಅತ್ತೆ ಮನೆ ಒಳಗೆ ಸೇರಿಸ್ತಾನೆ ಇರ್ಲಿಲ್ಲ ಅವತ್ತು. ಹ್ಮ್, ಅತ್ತೆನೂ ಒಳ್ಳೆಯವ್ರೇನೆ, ಅಲ್ಲಿರೋರೆಲ್ಲ ಹೇಳ್ತಾರಲ್ಲ ಮೊದ್ಲಿಂದಾನು ಒಳ್ಳೆಯವ್ರೇನೆ. ಆದ್ರೆ ಈ ನಿನ್ ಮದ್ವೆಯಿಂದ ಸ್ವಲ್ಪ ಇದಾಗಿದ್ದಾರೆ ಅಂತ ಹೇಳಿದ್ರು. ಹ್ಮ್, ಆಯ್ತು ಬಿಡು, ನಾನು ಒಂದ್ ಸ್ವಲ್ಪ ಅವ್ರನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಆಮೇಲೆ ಅವರು ಸರಿ ಆಗ್ತಾರೆ ಅಂತ ಅನ್ನಿಸುತ್ತೆ.
ಹೌದಾ, ಸರಿ ಸರಿ ಆಯ್ತು. ನಿಮ್ಮ ಅತ್ತೆನ ನಿನ್ ಕಡೆಗೆ ಹೊಲಸ್ಕೊಂಬಕ್ಕೆ ಪ್ರಯತ್ನ ಮಾಡು. ನಿನ್ ಗಂಡನ್ನು ಚೆನ್ನಾಗಿ ನೋಡ್ಕೊ. ಹ್ಞೂ, ನಿನ್ ಗಂಡ ಕೆಲ್ಸಕ್ಕೆ ಹೋಗಿ ಬಂದ ತಕ್ಷಣ ಹಾಂ ಅವ್ರಿಗೆ ಕಾಪಿ ಕೊಡೋದು, ನೀರು ಕೊಡೋದು, ಮಕ ತೊಳ್ಕೊಂಬಕ್ ನೀರು ಕೊಡೋದು ಅವೆಲ್ಲ ಮಾಡಬೇಕು. ಹಂಗ ಹಂಗ ಆಮೇಲೆ ಅಕ್ಕಪಕ್ಕ ತಗ್ಲಾರ್ತಾಗೆ ಚೆನ್ನಾಗಿರ್ಬೇಕು. ಯಾರನ್ನ ಮಾತಾಡ್ಸಿರೆ ನಗ್ನಗ್ತಾ ಮಾತಾಡಬೇಕು. ಮಕನ ಹಿಂಗೆ ಊದಿಸ್ಕೊಂಡಿರ್ಬಾರ್ದು. ಹ್ಞೂ, ಎಲ್ಲರ ಜೊತೆಗೂ ಚೆನ್ನಾಗಿ ಬೆರಿಬೇಕು. ಏನನ್ನ ಕಷ್ಟ ಆತು ಅಂದ್ರೆ ಹೇಳ್ಕ ಯಾರು ತಗನ. ಹ್ಞೂ, ಸೂಜಿ ಇದ್ದಾಳೆ, ಲಸ್ಮಕ್ಕ ಇದ್ದಾಳೆ, ಆಮೇಲೆ ನಿನ್ ಗಂಡ ಇದ್ದಾನೆ, ನಿನ್ ಗಂಡನ ಚೆನ್ನಾಗಿ ನೋಡ್ಕೊ ಹಂಗ.
ಹ್ಞೂ ಸರಿ ಅಮ್ಮ, ಆಯ್ತು.
ಆಮೇಲಿಂದನ ಏನಾನ ಸಂಸಾರ ಅಂದಮೇಲೆ ಸಣ್ಣ ಪುಟ್ಟ ಮನಸ್ತಾಪ, ಜಗಳಗಳು, ಮಾತುಗಳು ಬಂದೇ ಬರ್ತವೆ. ಅದನ್ನ ಇನ್ನೊಬ್ರ ತಾಗ ಹೇಳಕ್ ಹೋಗ್ಬೇಡ. ಹಾ,
ಇನ್ನೊಬ್ರ ತಗ ಹೇಳ್ದಿದ್ರೆ ಮತ್ತೆ ನನ್ನ ಕಷ್ಟ ಹೆಂಗಮ್ಮ ಹೇಳ್ಕೊಂಬೋದು? ನನ್ನ ಕಷ್ಟ ಬಂದ್ರೆ ಯಾರ ತಗನ ಹೇಳ್ಕೋಬೇಕು ಅಂತ ನೀನೇ ಹೇಳ್ದೆ. ಹಾ, ಈಗ ನೋಡಿದ್ರೆ ಹೇಳ್ಕೋಬೇಡ ಅಂತೀಯ.
ಅಂದ್ರೆ ಕಷ್ಟ ಹೇಳ್ಕ, ಆದ್ರೆ ಜಗಳ ಆಡಿದ್ದ ಈ ಅಕ್ಕಪಕ್ಕಗಳರ್ತಗೆ, ಆಮೇಲೆ ಯಾರನ ನಿಮ್ಮ ಅತ್ತಿಗೋ ನಿಮ್ಮ ಮಾವನಿಗೋ ನಿನ್ನ ಗಂಡಗೋ ಆಗದೆ ಇರೋರ ಹತ್ರ ಅವ್ರ ತಗೆಲ್ಲ ಹೇಳಕ್ ಹೋಗ್ಬೇಡ. ಹೇಳ್ಕೊಂಬಂಗಿದ್ರೆ ನನ್ ತಗೆ ಹೇಳು, ಇಲ್ಲ ನಿನಗೆ ಯಾರ ಹತ್ರದಲ್ಲೂ ಅನ್ಸುತ್ತೋ ಸೂಜಿ ಅಂತಾರೋ ಲಸ್ಮಕ್ನಂತಾರೋ ಅಂತರ್ತಗೆ ಹೇಳ್ಕ. ಆದ್ರೆ ಎಲ್ಲ ಹೇಳಕ್ ಹೋಗ್ಬೇಡ. ಏನೋ ತೀರಾ ಕಷ್ಟ ಆಯ್ತು, ನಿನ್ನ ಮನ್ಸಿಗೆ ಸಮಾಧಾನ ಆಗ್ಲಿಲ್ಲ ಅನ್ಬೇಕಾದ್ರೆ ಹೇಳ್ಕೋಬೇಕು ಅನ್ನಿಸ್ದಾಗ ಮಾತ್ರ ಹೇಳ್ಕ. ಹ್ಞೂ, ಸಣ್ಣ ಪುಟ್ಟದೆಲ್ಲ ತಗೊಂಡೋಗಿ ಹೇಳ್ಬಾರ್ದು ಯಾರು ತಗೋನು. ಹ್ಞೂ, ಸಂಸಾರದ ಗುಟ್ಟು ಅಂದ್ರೆ ಹಂಗೇನಿ.
ಇನ್ನೊಬ್ರಿಗೆ ಹೇಳಿದ್ರೆ ಅವರು ಅದಕ್ಕೆ ಅದನ್ನ ಪರಿಹಾರ ಮಾಡೋದಕ್ಕೂ ಮಾಡೋ ಬದಲು ಇನ್ನ ಜಗಳ ಜಾಸ್ತಿ ಆಗಂಗೆ ಮಾಡ್ತಾರೆ. ನಿನಗೊಂದು ಹೇಳ್ತಾರೆ, ನಿಮ್ಮ ಅತ್ತೆ ತಗೊಂಡು ಹೇಳ್ತಾರೆ. ಹ್ಞೂ, ಆವಾಗಲೇ ಜಗಳ ಶುರು ಆಗೋದು. ನೀನೇನು ಹೇಳ್ದಂಗಿದ್ರೆ ನಿಮ್ಮ ಅತ್ತೆಗೂ ನಿನ್ನ ಮೇಲೆ ಪ್ರೀತಿ ಬರುತ್ತೆ. ನೋಡಪ್ಪ, ನಾನು ಹಂಗೆ ಬೈದ್ರು ಇವಳು ಯಾರು ತಗೋ ಹೇಳ್ಕೊಳ್ಳಿಲ್ಲ, ಸುಮ್ಮನೆ ಇದ್ದಾಳೆ ಅಂತನ ಅನ್ಸುತ್ತೆ. ಹ್ಞೂ
ಹ್ಞೂ ಸರಿ ಅಮ್ಮ, ಆಯ್ತು, ಹಂಗೆ ಇರ್ತೀನಿ ಹೇಳು. ಹಾ, ನಾನೇನು ಎಲ್ಲ ತಗೊಂಡೋಗಿ ಯಾರ ತಗೋ ಹೇಳಲ್ಲ. ಏನೋ ತೀರಾ ಕಷ್ಟ ಅಂದಾಗ ಮನ್ಸಿಗೆ ಬೇಜಾರಾದಾಗ ಹೇಳ್ಕಮ್ಮ ಅಂತದ ಹೇಳ್ಕಂತೀನಿ ಅಷ್ಟೇನೆ. ಹಾ, ಎಲ್ಲ ಹೇಳಕ್ ಹೋಗಲ್ಲ ಬಿಡು, ಪರವಾಗಿಲ್ಲ. ಹಾ
ಹ್ಞೂ, ಅದೇ ಸಂಸಾರದ ಗುಟ್ಟು. ಮೂರನೇವರು ನಿನ್ನ ಸಂಸಾರದಾಗೆ ತಲೆ ಹಾಕ್ಬಾರ್ದು. ನಿನ್ ಗಂಡನೇ ಆಗ್ಲೇಳು, ಒಂದು ಮಾತು ಬೈದ್ರು ನೀನು ಇನ್ನೊಬ್ರು ತಗೋಗಿ ಹೇಳಕ್ ಹೋಗ್ಬೇಡ. ಹ್ಞೂ, ಯಾಕೆ ಬೈದ, ನೀನು ಯಾಕೆ ಇದು ಮಾಡಿದೆ ಅಂತನ ಕೂಕೊಂಡು ಮಾತ ಮಾತುಕತೆಗೆ ಬಗೆಹರಿಸ್ಕೋಬೇಕು. ಹ್ಞೂ, ಎಲ್ಲ ತಗೊಂಡೋಗಿ ಯಾರು ತಗೋ ಹೇಳಕ್ ಹೋಗ್ಬೇಡ. ಹ್ಞೂ, ಹಂಗ.
ಸರಿ ಅಮ್ಮ, ಆಯ್ತು. ಏನತ್ತೆ, ಸೀತನ್ಗೆ ಗಂಡನ ಮನೆಗೆ ಹೆಂಗಿರ್ಬೇಕು ಅಂತ ಎಲ್ಲ ಹೇಳ್ಕೊಡ್ತಾ ಇದ್ದೀರಾ?
ಹ್ಞೂ, ನಮ್ಮ ಜಿಲೇಬಿ, ನಮ್ಮ ಮಣಿ ಏನು ಗೊತ್ತಾಗಲ್ಲ, ಇನ್ನು ಸಣ್ಣ ಹುಡುಗಿ, ಅದಕ್ಕೇನೆ ಎಲ್ಲ ಹೇಳ್ಕೊಟ್ಟು ಕಳಿಸ್ಬೇಕು. ತಾಯಿ ಆದವಳು ಹೆಂಗಿರ್ಬೇಕು ಗಂಡನ ಮನೆಯಾಗೆ, ಅತ್ತೆ ಜೊತೆಗೆ ಹೆಂಗಿರ್ಬೇಕು, ಮಾವನ್ ಹೆಂಗ್ ನೋಡ್ಕೋಬೇಕು, ಸಂಸಾರ ಹೆಂಗ್ ನಿಭಾಯಿಸ್ಕೊಂಡು ಹೋಗ್ಬೇಕು ಅಂತನ ಎಲ್ಲ ಹೇಳ್ಕೊಡ್ಬೇಕು. ಹಾಂ, ತಾಯಿ ಆದವಳು ಹೊಸ್ದಾಗಿ ಮಗಳನ್ನ ಗಂಡನ ಮನೆಗೆ ಕಳಿಸ್ಬೇಕಾದ್ರೆ ಎಲ್ಲ ಹೇಳ್ಕೊಡ್ಬೇಕು. ಹಾಂ, ಯಾಕಂದ್ರೆ ಅವ್ರಿಗಿನ್ನ ಗೊತ್ತಾಗಲ್ವಲ್ಲ, ಅನುಭವ ಇರಲ್ವಲ್ಲ. ಹಾಂ, ಊರಾಗ ಹೆಂಗಿರ್ಬೇಕು, ಅಕ್ಕ ಅಕ್ಕಪಕ್ಕಗಳರ್ತಾಗ ಹೆಂಗಿರ್ಬೇಕು, ಹಾಂ ಎಲ್ಲ ಹೇಳ್ಬೇಕು. ಹಾಂ, ಆಮೇಲೆ ಹೋಗ್ತಾ ಹೋಗ್ತಾ ಅವರೇ ಕಲ್ತ್ಕೊಂತಾರೆ.
ಪರವಾಗಿಲ್ಲ ಬಿಡಿ ಅತ್ತೆ, ನಮ್ಮ ಸೀತಾ ತುಂಬಾ ಬುದ್ಧಿವಂತೆ, ಎಲ್ಲ ಸಂಸಾರನು ನಿಭಾಯಿಸ್ಕೊಂಡು ಹೋಗ್ತಾಳೆ ಚೆನ್ನಾಗಿ. ಹಾ, ಯಾವ ತೊಂದ್ರೆನೂ ಇಲ್ಲ, ಅವಳ ಬಗ್ಗೆ ನೀವೇನು ಚಿಂತೆ ಮಾಡಬೇಡಿ. ಹಾ, ಅಲ್ಲಿ ನಮ್ಮ ಅಕ್ಕ ಇದ್ದಾಳೆ, ಆಮೇಲೆ ಲಕ್ಷ್ಮಿ ಅತ್ತಿಗೆ, ಸೀನಣ್ಣ, ಆ ಆಮೇಲೆ ಸೂಜಿ ಇದ್ದಾಳೆ, ಸೂಜಿ ಗಂಡ, ಅವ್ರ ಮನೆಯವರು ಎಲ್ಲರೂ ಇದ್ದಾರೆ, ಚೆನ್ನಾಗಿ ನೋಡ್ಕೊಂತಾರೆ ಅವರು. ಎಲ್ಲನ ಕಷ್ಟ ಬಂದ್ರೆ ಅವರೇ ಆಗ್ತಾರೆ ಬಿಡಿ, ನೀನೇ ನೀವೇನು ಚಿಂತೆ ಮಾಡಬೇಡಿ. ಹಾ ಸೀತಾ, ಏನಾನ ಕಷ್ಟ ಬಂದ್ರೆ, ಏನಾನ ಮಾತಾಡ್ಬೇಕು ಅಂದ್ರೆ ನಮ್ಮ ಅಕ್ಕ ಇದ್ದಾಳೆ ಗುಲಾಬಿ, ಅವಳ ಹತ್ರ ಹೋಗು, ಅವ್ರ ಮನೆ ಹತ್ರ ಹೋಗು. ಹಾ, ಸ್ವಲ್ಪ ಕೂತ್ಕೊಂಡು ಬೇಜಾರಾದ್ರೆ ಮಾತಾಡ್ಕೊಂಬಾ. ಹಾ ಸರಿ ಅತ್ತಿಗೆ, ಆಯ್ತು. ಹಾ ಸರಿ, ನಾವು ಊರಿಗೆ ಹೋಗ್ಬೇಕು, ಅವ್ರು ಬಂದ ತಕ್ಷಣ ನಾವು ಊರಿಗೆ ಹೊರಡ್ತೀವಿ. ಹಾ ಕರ್ಣ, ನಾವು ಊರಿಗೆ ಹೋಗ್ತೀವಿ ಕಣೋ. ಅತ್ತೆ ಅತ್ತೆ ಊರಿಗೆ ಹೋಗ್ತೀಯಾ? ಇಲ್ಲೇ ಇರತ್ತೆ, ನೀನ್ ಯಾಕೆ ಹೋಗ್ತೀಯಾ? ಯಾವಾಗ ಬರ್ತೀಯಾ ತಿರ್ಗಾ? ಯಾಕೆ ಅಂದ್ರೆ ನಂದು ಅದೇ ಊರು ಇನ್ಮೇಲೆ. ಹಾ, ಯಾವಾಗಾದ್ರೂ ಹಬ್ಬನೋ ಏನಾನ ಇದ್ದಾಗ ಬರ್ತೀನಿ. ಹಾ
ಸೀತಾ, ಹೊರಡೋಣವಾ, ಟೈಮ್ ಆಯ್ತು.
ಹ್ಞೂ ಸರಿ ಆಯ್ತು ಕಣ್ರಿ, ಹೊರಡೋಣ.
ಜಿಲೇಬಿ ಹೋಗು, ನಮ್ಮ ಸೀತನ್ ಬ್ಯಾಗ್ ತಂಬ್ರೋಗು. ಹಾಂ
ಸರಿ ಅತ್ತೆ, ತಗೊಂಬರ್ತೀನಿ.
ಸೀತಾ, ಹೋಗ್ ಬತ್ತೀಯನಮ್ಮ?
ಹ್ಞೂ ಅಣ್ಣ, ಹೋಗಿ ಬರ್ತೀನಿ. ಅಮ್ಮನ್ ಚೆನ್ನಾಗಿ ನೋಡ್ಕೋ, ಕರ್ಣನು ಚೆನ್ನಾಗಿ ನೋಡ್ಕೋ, ಅವಾಗ ಅವಾಗ ಬಂದು ನೋಡ್ಕೊಂಡು ಹೋಗು ನನ್ನ.
ಆಯ್ತು ಕಣೆ, ಬತ್ತೀನಿ, ನೀನೇನು ಚಿಂತೆ ಮಾಡಬೇಡ, ಆರಾಮಾಗಿರು. ಹಾಂ
ರಾಘು, ರಾಘು ಬಾರಪ್ಪ ಇಲ್ಲಿ.
ಏನತ್ತೆ?
ಏನೂ ಇಲ್ಲ, ನನ್ನ ಮಗಳಿನ ಸಣ್ಣವಳು, ಏನನ ತಿಳಿದೆ ತಿಳಿದನು, ಏನನ ಒಂದು ಮಾತಾಡಿದ್ರೆ, ಏನನ ತಪ್ಪು ಮಾಡಿದ್ರೆ ಹೊಟ್ಟೆಗೆ ಹಾಕಿ ಹೇಳಪ್ಪ. ಹಾಂ, ನೀ ಬುದ್ಧಿ ಹೇಳಿ ಸಂಸಾರನ ನಿಭಾಯಿಸ್ಕೊಂಡು ಹೋಗ್ಬೇಕು. ಗಂಡ ಹೆಂಡತಿ ಅಂದಮೇಲೆ ಒಂದು ಮಾತು ಬರುತ್ತೆ ಹೋಗುತ್ತೆ, ಅದನ್ನೇ ದೊಡ್ಡದು ಮಾಡಬಾರ್ದು. ಹಂಗ? ಹಾಂ,
ಸರಿ ಅತ್ತೆ, ಆಯಿತು, ಹಂಗೆ ಆಗಲಿ. ಸರಿ, ಟೈಮ್ ಆಗುತ್ತೆ, ನಾವಿನ್ ಬರ್ತೀವತ್ತೆ, ನೀವು ಹುಷಾರು.
ಆಯ್ತಪ್ಪ, ದೇವರು ಒಳ್ಳೇದ್ ಮಾಡ್ಲಿ, ಹೋಗ್ ಬರ್ರಿ. ಹಾ.
ಬಾರಮ್ಮ, ಬಾ, ಬಸ್ ಸ್ಟ್ಯಾಂಡಿನವರೆಗೂ ಬರುವಂತೆ.
ಬರ್ತೀನಿ ನಡಿಯಮ್ಮ. ಹಾ.
ಅತ್ತಿಗೆ, ಕೊಡಿ ಬ್ಯಾಗು. ಅಯ್ಯೋ, ನಾನ್ ಬ್ಯಾಗ್ ಇಟ್ಕೊ ಬರ್ತೀನಿ, ನಡಿ ಸೀತಾ, ನಿನ್ ಗಂಡನ ಜೊತೆಗೆ ನಡಿ, ನಾವೆಲ್ಲರೂ ಬರ್ತೀವಿ ನಿನ್ನ ಗಂಡನ ಮನೆ ಕಳ್ಸಕ್ಕೆ. ಹಾ ನಡಿ ಕಣ್ಣ, ನಡಿ ನಿಮ್ಮ ಅತ್ತೆ ಜೊತೆ ನೀನು. <laughs> ಸರಿ ಆಯ್ತು, ಬರ್ರಿ ಹೋಗೋಣ.
ಅಯ್ಯೋ, ಅಳಬಾರ್ದು. ಹಾ, ಯಾಕಮ್ಮ ಅಳ್ತೀಯ? ಹಾ, ಹಂಗೆಲ್ಲ ಅಳಬಾರ್ದು, ನಡಿ. ಹಾ.
ಅಣ್ಣ ಅಣ್ಣ ಹೋಗಿ ಬರ್ತೀನಿ.
ಸೀತಾ, ಬೇಜಾರು ಮಾಡ್ಕೋಬೇಡ, ಏನು ಅಳ್ಬೇಡ, ಏನು ಆಗಲ್ಲ. ಹಾಂ, ಎಲ್ಲರಿಗೂ ಈ ನೋವಿದ್ದಿದ್ದೇನೆ, ತವ್ರ ಮನೆ ಬಿಟ್ಟು ಹೋಗ್ಲೇಬೇಕು ಗಂಡನ ಮನೆಗೆ. ಹಾಂ, ಎಲ್ಲ ಸ್ವಲ್ಪ ದಿನ, ಆಮೇಲೆ ಎಲ್ಲ ಸರಿ ಹೋಗುತ್ತೆ. ಹ್ಞೂ, ಇನ್ನೇನು ಚಿಂತೆ ಮಾಡಬೇಡ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.